ಹೈಕೋರ್ಟ್ ಆದೇಶದ ಮೇರೆಗೆ ಅರಣ್ಯ ಜಾಗ ತೆರವು ಮಾಡಿದ ರೆಸಾರ್ಟ್ ಮಾಲಕರು. ಜೋಯಿಡಾ ತಾಲೂಕಿನ ಗಣೇಶಗುಡಿಯ ಹತ್ತಿರ ಬರುವ ಬಾಡಗುಂದ ಎಂಬಲ್ಲಿ ಅತಿಕ್ರಮಣ ಜಾಗದಲ್ಲಿ ರೆಸಾರ್ಟ್ ಜಾಗ ವಿಸ್ತರಿಸಿದ್ದನ್ನು ಹೈಕೋರ್ಟ್ ಆದೇಶದ ಮೇರೆಗೆ ಅರಣ್ಯ ಇಲಾಖೆಯ ಸಮ್ಮುಖದಲ್ಲಿ ರೆಸಾರ್ಟ್ ಮಾಲಕರು ತೆರವುಗೊಳಿಸಿ ಅರಣ್ಯ ಇಲಾಖೆಗೆ ಹಸ್ತಾಂತರಿಸಿದ ಘಟನೆ ನಡೆದಿದೆ. ಕಳೆದ ಕೆಲವು ವರ್ಷಗಳಿಂದ ಗಣೇಶಗುಡಿಯ ಬಾಡಗುಂದ ಎಂಬಲ್ಲಿ ವಿಜಲಿಂಗ್ ವುಡ್ ಎಂಬ ರೆಸಾರ್ಟ್ನ್ನು ವಿನಾಯಕ ಜಾಧವ ಎನ್ನುವವರು ಆರಂಭಿಸಿದ್ದರು. ಅದರಲ್ಲಿ ಏಳು ಎಕರೆ ಏಳು ಗುಂಟೆ ಮಾಲ್ಕಿ ಭೂಮಿ, ಶೂನ್ಯ ಪಾಯಿಂಟ್ ಹತ್ತೊಂಬತ್ತು ಗುಂಟೆ ಕಂದಾಯ, ಮೂರು ಎಕರೆ ಕೆಪಿಸಿ ಜಾಗ, ಒಂದು ಪಾಯಿಂಟ್ ಮೂವತ್ಮೂರು ಗುಂಟೆ ಅರಣ್ಯ ಇಲಾಖೆಯ ಜಾಗ ಸೇರಿತ್ತು. ಅರಣ್ಯ ಇಲಾಖೆಯ ಜಾಗದ ಕುರಿತು ಇಲಾಖೆಯ ಅಧಿಕಾರಿಗಳು ಕಳೆದ ವರ್ಷ ಮಾಲಕರಿಗೆ ನೋಟಿಸು ಕೊಟ್ಟಾಗ ಅವರು ಕೋರ್ಟ್ ಮೆಟ್ಟಿಲು ಹತ್ತಿದ್ದರು. ಹೈಕೋರ್ಟ್ ಅತಿಕ್ರಮಿತ ಅರಣ್ಯ ಇಲಾಖೆಯ ಜಾಗ ವಶಪಡಿಸಿಕೊಳ್ಳಲು ಸೂಚಿಸಿತ್ತು. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದರು. ಆಗ ರೆಸಾರ್ಟ್ ಮಾಲಕರು ತಾವೇ ಅರಣ್ಯ ಇಲಾಖೆಯ ಜಾಗ ತೆರವುಗೊಳಿಸಿ ಅಲ್ಲಿರುವ ಕಟ್ಟಡಗಳನ್ನು ಖುಲ್ಲಾಪಡಿಸಿದರು. ಅರಣ್ಯ ಇಲಾಖೆ ತನ್ನ ಜಾಗದಲ್ಲಿ ಬೇಲಿ ಹಾಕಿಕೊಂಡಿದೆ. ಕೋರ್ಟ್ ಆದೇಶದಂತೆ ನಮ್ಮ ಅರಣ್ಯ ಇಲಾಖೆಯ ಜಾಗ ತೆರವು ಕಾರ್ಯಾಚರಣೆ ನಡೆಸಿ ಕೊಟ್ಟರೂ ನಮ್ಮ ಅರಣ್ಯಕ್ಕೆ ನಾವು ಬೇಲಿ ಹಾಕಿಕೊಂಡಿದ್ದೇವೆ ಎಂದು ಸಂತೋಷ ಚವಾಣ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಮಾಹಿತಿ ನೀಡಿರುತ್ತಾರೆ.